ಚಪ್ಪಾಳೆ ಬರಬೇಕು ದಯವಿಟ್ಟು. ಇದೀಗ ವೇದಿಕೆಯ ಮೇಲೆ crazy star doctor B Ravichandran sir ಹಾಗೂ ನಮ್ಮ ಮಾರ್ಟಿನ್ ಸಿನಿಮಾದ ನಿರ್ಮಾಪಕರಾಗಿರುವ ಉದಯ್ ಕೆ ಮೆಹ್ತಾ ಸರ್. ಎಸ್, ನಮ್ಮ ನಿರ್ಮಾಪಕರೆಲ್ಲರೂ ವೇದಿಕೆ ಮೇಲೆ ಬರಬೇಕು ಪ್ಲೀಸ್. ಬನ್ನಿ ಸರ್. ಹಾ,
Launch ಅಂತ sir, launch. All the best. Judgement, my favourite Ravichandran ಸರ್ದು ಮೊದಲನೇ ಸಲ ಒಂದು ಟ್ರೈಲರ್ ಲಾಂಚ್ ಮಾಡ್ತೀನಿ. ಸೂಪರ್ ಹಿಟ್ ಆಗಲಿ ಸಿನಿಮಾ. ಇನ್ನು ಮುಂದೆ ಎಲ್ಲ ಇದೇ ಥರದ್ದು ಒಂದು ಒಳ್ಳೆ ಕಂಟೆಂಟ್ನ ತಗೊಂಬನ್ನಿ. ತುಂಬ ಒಳ್ಳೆ ಸ್ಟಾರ್ ಕ್ಯಾಸ್ಟ್ ಇದೆ. ನಂದು ಫೇವ್ರೆಟ್ ಜಾನರು ಕೋರ್ಟ್ ರೂಮ್ ಡ್ರಾಮಾ. ಖಂಡಿತ ಇಷ್ಟ ಆಗುತ್ತೆ ಜನಕ್ಕೆ. ಈ ನಂಬಿಕೆನಲ್ಲಿ all the best.
thank you, thank you sir, thank you so much. The judgement ಸಿನಿಮಾದ ಟ್ರೇಲರ್ ಲಾಂಚ್ ಆಗುತ್ತೆ.
Trailer launch, all the best.
Thank you sir, thank you,
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು, ಈ ಜಾನರೇ ಅಪರೂಪ. ಆ, ಬೇರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ಇದು ಜಾಸ್ತಿ ಮಾಡ್ತಾರೆ, ನಮ್ಮ ಕನ್ನಡದಲ್ಲಿ ಕಮ್ಮಿ. ಸೊ ಅಂಥದ್ರಲ್ಲಿ ಕೋರ್ಟ್ ರೂಮ್ ಅನ್ನೋದು ತುಂಬ ಇಂಟ್ರೆಸ್ಟಿಂಗ್ ವಿಷಯಗಳಿಂದ ಇರೋಂಥ ಒಂದು ಫಿಲ್ಮ್ ಆಗಿರುತ್ತೆ. ಬಟ್ ಇಷ್ಟು ಒಳ್ಳೆ ಸ್ಟಾರ್ ಕ್ಯಾಸ್ಟ್ನ ನೀವು ತಂದು ಆ, ಮಾಡಿರೋದಿದೆಯಲ್ಲ ಸರ್, ಫಸ್ಟ್ ನಿಮಗೆ ನಾನು ಹ್ಯಾಟ್ಸ್ ಆಫ್ ಹೇಳಬೇಕು. ಇಷ್ಟು ಜನನ ಸೇರಿಸಿದ್ದೀರಾ, ಇಷ್ಟು ಚೆನ್ನಾಗೇ ಮಾಡಿದ್ದೀರಾ. ಸೊ ಖಂಡಿತ ನಿಮ್ಮ ಸ್ಟಾರ್ ಕ್ಯಾಸ್ಟಲ್ಲೇ ನೀವು ಗೆದ್ದಿದ್ದೀರಾ. ಯಾರ್ಯಾರಿಗೆ ಯಾವ್ಯಾವ ಪಾತ್ರ ಕೊಡಬೇಕು ಅನ್ನೋದು ತುಂಬ ಚೆನ್ನಾಗಿ ಆಯ್ಕೆ ಮಾಡಿದ್ದೀರಾ ಸರ್. ಎಸ್ಪೆಷಲಿ ರವಿ ಸರ್ಗೆ ಲಾಯರ್ ಆಗಿ ಭಾಳ ಚೆನ್ನಾಗಿ ಅವರು ಸೂಟ್ ಆಗ್ತಾರೆ. ಯುದ್ಧಕಾಂಡ ಇಂದಾನು ಅದು ಆಗಿ ಬಂದಿರೋಂಥದ್ದು. ಆಮೇಲೆ ದಿಗಂತ್ ಅವರು, ಆ, ನಮ್ಮ ಆ, ದೂದ್ ಪೇಡ ದಿಗಂತ್ ಅಂತ ನಮಗೆ ನಾವು ಏನಂತೀವಿ, ಅವರು ಭಾಳ ಅಪರೂಪ ಸಿನಿಮಾಗಳು ಮಾಡೋದು. ಆಯ್ಕೆಗಳು ಇವಾಗ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮೇಘನಾ ಅವರು, ಲಕ್ಷ್ಮೀ ಮೇಡಮ್ ಅವರು, ಸೊ ಎಲ್ಲ ಈಗ ಧನ್ಯ ಅವರು ಇದ್ದಾರೆ. ಸೊ ಎಲ್ಲ ಇಷ್ಟು ಜನ ಒಳ್ಳೆ ಸ್ಟಾರ್ ಕ್ಯಾಸ್ಟ್ ಇಟ್ಕೊಂಡು ಈ ಸಿನಿಮಾನ ಮಾಡ್ತಾ ಇದ್ದೀರಾ. ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ನಿಮ್ಮ ಇಡೀ ತಂಡಕ್ಕೆ ನಾನು ಶುಭ ಹಾರೈಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ.
thank you sir. ದಯವಿಟ್ಟು ಇಲ್ಲೇ ಇರಬೇಕು ಸರ್, ಒಂದೇ ನಿಮಿಷ. ನಮ್ಮ ಶರತ್ ಬಿ ನಾಡ್ಗೌಡ್ ಸರ್ ಒಂದು ಮೊಮೆಂಟೋ ಕೊಟ್ಟು ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೇನೆ. Thank you so much for coming sir, thank you.